ಎರಡು ಮೊಬೈಲ್ ಫೋನ್ಗೆ ಎಟ್ ಎ ಟೈಮ್ಗೆ ಇದನ್ನ ಕನೆಕ್ಟ್ ಮಾಡ್ಕೋಬಹುದು. ಆಮೇಲೆ AI based ಇದು ವರ್ಕ್ ಆಗುತ್ತೆ. ಒಂದು ಸುಮಾರು ಫೀಚರ್ಸ್ನ ಒಂದು ಇಯರ್ಬಡ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಆಪ್ ಕನೆಕ್ಟಿವಿಟಿ ಮೂಲಕ ಇದು ವರ್ಕ್ ಆಗುತ್ತೆ. ಇಷ್ಟೊಂದು ನಾನು ಫೋರ್ಸ್ ಹಾಕ್ಬಿಟ್ಟು ನಾನು ಶೇಕ್ ಮಾಡ್ತಾ ಇದ್ರೆ ಸಹಿತ ಬೀಳಲ್ಲ. 3ರಿಂದ 4 ಗಂಟೆ ಹಾಕೊಂಡು ಇದು ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ನಿಮಗೆ ಕಿವಿಗೆ ಪೇನ್ ಬರಲ್ಲ ಇದರಲ್ಲಿ. ಸೊ ಅಷ್ಟು ನೀಟಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ತುಂಬ ಡೀಸೆಂಟ್ ಸೌಂಡ್ ಕ್ವಾಲಿಟಿ ಅದರಲ್ಲಿ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ವರ್ಕೌಟ್ಸ್ ಮಾಡುವಾಗ, ರನ್ನಿಂಗ್ ಮಾಡುವಾಗ, ಜಿಮ್ ಮಾಡುವಾಗ ಸ್ವೆಟ್ ಆಗ್ತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್. 10 ಮಿನಿಟ್ಸ್ ಚಾರ್ಜ್ ಮಾಡ್ಕೊಂಡ್ರೆ ಸಾಕು, 150 ಮಿನಿಟ್ಸ್ವರೆಗೂ ಇದು ಆರಾಮಾಗಿ ವರ್ಕ್ ಆಗುತ್ತೆ. Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ನಾಯ್ಸ್ ಬ್ರ್ಯಾಂಡ್ ಒಂದು ಹೊಸ ಏರ್ಬಡ್ಸ್ 6 ಇರುವಂಥದ್ದು. ಹೌದು, ಈ ಒಂದು ಏರ್ಬಡ್ಸ್ನ ವಿಶೇಷತೆ ಏನಪ್ಪಾ ಅಂತಂದ್ರೆ ನಿಮ್ಮ ಒಂದು ಎರಡು ಡಿವೈಸ್ಗಳಿಗೆ ಇದು ಪೇರ್ ಆಗುತ್ತೆ. ಎರಡು ಮೊಬೈಲ್ ಫೋನ್ಗೆ ಎಟ್ ಎ ಟೈಮ್ಗೆ ಇದನ್ನ ಕನೆಕ್ಟ್ ಮಾಡ್ಕೋಬಹುದು. ಆಮೇಲೆ Google Fast Pairing ಕೊಟ್ಟಿದ್ದಾರೆ. ಆಮೇಲೆ AI based ಇದು ವರ್ಕ್ ಆಗುತ್ತೆ. ಅಷ್ಟೇ ಅಲ್ಲದೆ ಇದು ನಿಮಗೆ ಒಂದು ವಾಯ್ಸ್ ಕಮಾಂಡ್ ಮೂಲಕ ವರ್ಕ್ ಆಗ್ತಕ್ಕಂಥ ಒಂದು ಏರ್ಬಡ್ಸ್ ಅಂತ ಹೇಳ್ಬೋದು. ಒಂದು ಸುಮಾರು ಫೀಚರ್ಸ್ನ ಒಂದು ಏರ್ಬಡ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಒಂದು 3000 ರೂಪಾಯಿ ಬಜೆಟ್ನಲ್ಲಿ ಈ ಏರ್ಬಡ್ಸ್ ನಮಗೆ ಸಿಗ್ತಾ ಇರುವಂಥದ್ದು. ಸೊ ಇನ್ ಕೇಸ್ ನೀವೇನಾದರೂ ಒಂದು ಪ್ರೀಮಿಯಂ ಕ್ವಾಲಿಟಿ ಮತ್ತು ಈ ಬಜೆಟಲ್ಲಿ ಒಂದು ಏರ್ಬಡ್ಸ್ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಏರ್ಬಡ್ಸ್ 6 ನಲ್ಲಿ ಏನೆಲ್ಲ ಫೀಚರ್ಸ್ನ ಕೊಟ್ಟಿದ್ದಾರೆ, ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಒಂದು ವೈಟ್ ಕಲರ್ ಬಾಕ್ಸ್ನೊಂದಿಗೆ ಒಂದು ಏರ್ಬಡ್ಸ್ ಬರ್ತಾ ಇರುವಂಥದ್ದು. ಮೇಲ್ಗಡೆ ಭಾಗದಲ್ಲಿ ನಾಯ್ಸ್ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ, ಬ್ರಾಗಿ ಅನೇಬಲ್ಡ್ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮತ್ತೊಂದು ಕಡೆ ಭಾಗದಲ್ಲಿ ಮೇನ್ ಫೀಚರ್ಸ್ನ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಹೌದು, ಹಾಟ್ ವಾಯ್ಸ್ ಕಮಾಂಡ್ಸ್ ಅಂತ ಹೇಳ್ತಾ ಇರುವಂಥದ್ದು. ANC up to 32 dB ವರೆಗೂ ನಮಗೆ ಇದು ನಾಯ್ಸ್ ಕ್ಯಾನ್ಸಲೇಷನ್ ಕೊಡುತ್ತೆ. ಗೂಗಲ್ ಫಾಸ್ಟ್ ಪೇರಿಂಗ್ ಅಂತ ಹೇಳ್ತಾ ಇದ್ದಾರೆ. ಕೆಳಗಡೆ ಭಾಗದಲ್ಲಿ ಏರ್ಬಡ್ 6 ಅಂತ ಮೆನ್ಷನ್ ಮಾಡಿದ್ರೆ ಡಿಸೈನ್ಡ್ ಇನ್ ಇಂಡಿಯಾ ಅಂತ ಹೇಳ್ತಾ ಇರುವಂಥದ್ದು. ಬಾಕ್ಸ್ನ ಮತ್ತೊಂದು ಕಡೆ ಭಾಗದಲ್ಲಿ ಮೇನ್ ಫೀಚರ್ಸ್ನ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. ಒಂದ್ಸರಿ ನೀವು ಇದನ್ನ ಕಂಪ್ಲೀಟಾಗಿ ಚಾರ್ಜ್ ಮಾಡಿದ್ರಿ ಅಂತಂದ್ರೆ 50 ಅವರ್ಸ್ವರೆಗೂ ಪ್ಲೇ ಟೈಮ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇನ್ ಏರ್ ಡಿಟೆಕ್ಷನ್ ಆಪ್ಷನ್ ಕೊಟ್ಟಿರುವಂಥದ್ದು, ಕ್ವಾಡ್ ಮೈಕ್ ANC option ಕೊಟ್ಟಿದ್ದಾರೆ. ಆ್ಯಪ್ ಕನೆಕ್ಟಿವಿಟಿ ಮೂಲಕ ಇದು ವರ್ಕ್ ಆಗುತ್ತೆ. 12.4 mm ಡ್ರೈವರ್ಸ್ನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ದೀರಾ, ಒಂದು ಕಲರ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಚಾರ್ಕೋಲ್ ಬ್ಲ್ಯಾಕ್ ಕಲರ್ ನಮ್ಮ ಹತ್ರ ಇವಾಗ ಅವೈಲೇಬಲ್ ಇರುವಂಥದ್ದು. ಓಕೆ, ಈಗ ಬಾಕ್ಸ್ನ ಓಪನ್ ಮಾಡೋದಾದ್ರೆ ನೋಡ್ತಾ ಇದ್ದೀರಾ, ಮೇಲ್ಗಡೆ ಭಾಗದಲ್ಲಿ ಒಂದಿಷ್ಟು ಪೇಪರ್ಸ್ನ ಇಲ್ಲಿ ಕೊಟ್ಟಿರುವಂಥದ್ದು. 1 ವರ್ಷಗಳ ಕಾಲ ವಾರಂಟಿ ಇರ್ತಕ್ಕಂಥ ಇಯರ್ಬಡ್ಸ್ ಇದಾಗಿದೆ. ಸೊ ವಾರಂಟಿ ರಿಜಿಸ್ಟ್ರೇಷನ್ ಕಾರ್ಡ್ನೊಂದಿಗೆ ಸ್ಟಿಕ್ಕರ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನ ಬಿಟ್ಟರೆ ಎರಡು ಎಕ್ಸ್ಟ್ರಾ ಏರ್ ಟಿಪ್ಸ್ನ ಕೊಟ್ಟಿದ್ದಾರೆ. ಇದಾದ ನಂತರ ಟೈಪ್ ಸಿ ಚಾರ್ಜಿಂಗ್ ಕೇಬಲ್ನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಇಯರ್ಬಡ್ಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರ ಒಂದು ಇಯರ್ಬಡ್ಸ್ನ ಕೇಸ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಸೊ ಮೊದಲನೇದಾಗಿ ಈ ಒಂದು ಕೇಸ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಂಥರ ಪಾಕೆಟ್ ಫ್ರೆಂಡ್ಲಿ ಇರ್ತಕ್ಕಂಥ ಒಂದು ಇಯರ್ಬಡ್ಸ್ ಇದು. ಆಮೇಲೆ ಈ ಕೇಸ್ನ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ನೋಡ್ತಾ ಇದ್ರೆ ನಾನೀಗ ಈ ಒಂದು ಕೇಸ್ನ ಈ ರೀತಿ ಓಪನ್ ಮಾಡ್ತಾ ಇದ್ದೀನಿ. ಸೊ ಓಪನ್ ಮಾಡಿದ ನಂತರ ಈ ರೀತಿ ನೀವು ಉಲ್ಟಾ ಮಾಡಿದ್ರು ಸಹಿತ ಈ ಒಂದು ಇಯರ್ಬಡ್ಸ್ ಕೆಳಗಡೆ ಬೀಳಲ್ಲ ನಿಮಗೆ. ನೋಡ್ತಾ ಇದ್ರ, ಸೊ ಇಷ್ಟೊಂದು ನಾನು ಫೋರ್ಸ್ ಹಾಕ್ಬಿಟ್ಟು ನಾನು ಶೇಕ್ ಮಾಡ್ತಾ ಇದ್ರೆ ಸಹಿತ ಬೀಳಲ್ಲ. ಅಷ್ಟು ನೀಟಾಗಿ ಇದರಲ್ಲಿ ಮ್ಯಾಗ್ನೆಟಿಕ್ನ ಕೊಟ್ಟಿರ್ತಾರೆ. ಸೊ ಅಂಟ್ಕೊಂಡಿರುತ್ತೆ. ಸೊ ಇನ್ನು ಈ ಒಂದು ಇಯರ್ಬಡ್ಸ್ ಬಗ್ಗೆ ಹೇಳೋದಾದ್ರೆ ನೋಡ್ತಾ ಇದ್ರೆ ತುಂಬ ಅಂದರೆ ತುಂಬ ಲೈಟ್ ವೇಟ್ ಆಗಿದೆ ಆಯಿತಾ. ಸೊ ನೀವು ಇದನ್ನ ಕಿವಿಗೆ ಹಾಕೊಂಡಾಗ ಸೊ ಹಾಕೊಂಡು ಇದನ್ನ ಫೀಲೇ ಬರಲ್ಲ, ಅಷ್ಟು ಲೈಟ್ ವೇಟ್ ಆಗಿ ಇದನ್ನ ರೆಡಿ ಮಾಡಿದ್ದಾರೆ. ಆಮೇಲೆ ಇದರ ಒಂದು ಲುಕ್, ಡಿಸೈನ್, ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನೀವು ಕಂಟಿನ್ಯೂಸ್ ಆಗಿ ಒಂದು 3ರಿಂದ 4 ಗಂಟೆ ಹಾಕೊಂಡು ಇದು ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ನಿಮಗೆ ಕಿವಿಗೆ ಪೇನ್ ಬರಲ್ಲ ಇದರಲ್ಲಿ. ಸೊ ಅಷ್ಟು ನೀಟಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಸೊ ಆಮೇಲೆ ನೀವು ವಾಕಿಂಗ್ ಮಾಡ್ತೀರಾ ಅಂತಂದರೆ, ರನ್ನಿಂಗ್ ಮಾಡ್ತೀರಾ ಅಂತಂದರೆ, ವರ್ಕೌಟ್ಸ್ ಮಾಡುವಾಗ ಯೂಸ್ ಮಾಡ್ತೀರಾ ಅಂದರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ತುಂಬ ನೀಟಾಗಿ ವರ್ಕ್ ಆಗುತ್ತೆ. ಆಮೇಲೆ ಇದರ ಇನ್ನೊಂದು ಬೆಸ್ಟ್ ಥಿಂಗ್ ಏನಪ್ಪ ಅಂತಂದರೆ, ಇದು ನಿಮಗೆ ವಾಯ್ಸ್ ಕಮಾಂಡ್ ಮೂಲಕ ವರ್ಕ್ ಆಗುತ್ತೆ. ಸೊ ಇವಾಗ ನೀವು ವರ್ಕೌಟ್ಸ್ ಮಾಡ್ತಾ ಇರ್ತೀರ, ಸೊ ಅವಾಗ ಸಾಂಗ್ ಚೇಂಜ್ ಮಾಡಬೇಕಾಗಿತ್ತು ಅಂದರೆ, ಕಾಲ್ ಬರುತ್ತೆ, ಕಾಲ್ ಅಕ್ಸೆಪ್ಟ್ ಮಾಡಬೇಕಾಗಿತ್ತು ಅಂದರೆ ಎಲ್ಲ ಕಂಪ್ಲೀಟ್ ಆಗಿ ಒಂದು ವಾಯ್ಸ್ ಕಮಾಂಡ್ ಮೂಲಕ ವರ್ಕ್ ಆಗ್ತಕ್ಕಂಥ ಒಂದು ಇಯರ್ಬಡ್ಸ್ ಇದು. ಜೊತೆಗೆ ಟಚ್ ಸಹಿತ ಇದರಲ್ಲಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಬಡ್ಸ್ನ ಸೌಂಡ್ ಕ್ವಾಲಿಟಿ ಬಗ್ಗೆ ಮಾತಾಡಿದ್ರೆ ತುಂಬ ಡೀಸೆಂಟ್ ಸೌಂಡ್ ಕ್ವಾಲಿಟಿ ಅದರಲ್ಲಿ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಬ್ಯಾಸ್ ಎಫೆಕ್ಟ್ಸ್ ಅದು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ನೀವು ಕಾಲ್ಸ್ ಅಟೆಂಡ್ ಮಾಡ್ತೀರಾ ಅಂದರೆ, ಲಾಂಗ್ ಟೈಮ್ ಸಾಂಗ್ಸ್ನ ಎಂಜಾಯ್ ಮಾಡ್ತೀರಾ ಅಂದ್ರೆ ಸಹಿತ ಒಂದು ಒಳ್ಳೆ ಕ್ವಾಲಿಟಿ ಒಂದು ಸೌಂಡ್ ಆರಾಮಾಗಿ ಇದರಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಇದರಲ್ಲಿ IPX5 water resistance ಸಹಿತ ಕೊಟ್ಟಿದ್ದಾರೆ. ಸೊ ವರ್ಕೌಟ್ಸ್ ಮಾಡುವಾಗ ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಸೊ ಆಮೇಲೆ ನಾಯ್ಸ್ನ ಒಂದು ಆ್ಯಪ್ ಮೂಲಕ ಇದನ್ನ ಕನೆಕ್ಟ್ ಮಾಡಿಕೊಂಡು ವಾಯ್ಸ್ ಕಮಾಂಡ್ ಮೂಲಕ ಸಹಿತ ನಾವು ಆರಾಮಾಗಿ ಇದನ್ನ ಯೂಸ್ ಮಾಡ್ಬೋದು. ಸೊ ಇನ್ ಕೇಸ್ ನೀವೇನಾದರೂ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೆ ಗಿಫ್ಟ್ ಕೊಡ್ತೀರಾ ಅಂತಂದರೆ, ಆಮೇಲೆ ಅಲ್ಲೊಂದು ಲೇಟೆಸ್ಟ್ ಎಲ್ಲ ಫೀಚರ್ಸ್ ಇರ್ತಕ್ಕಂಥ ಬಡ್ಸ್ ನೋಡ್ತಾ ಇದ್ದೀರಾ ಅಂತಂದರೆ, ಆ್ಯಪ್ ಬೇಸ್ಡ್ ಇರ್ತಕ್ಕಂಥ ಒಂದು ಬಡ್ಸ್ ನೋಡ್ತಾ ಇದ್ದೀರಾ ಅಂತಂದರೆ, ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಸೊ ಇನ್ನು ಕಾಸ್ಟ್ ಬಗ್ಗೆ ಮಾತಾಡೋದಾದ್ರೆ, ಆ್ಯಕ್ಚುಲಿ ಇದು ಲಾಂಚ್ ಪ್ರೈಸ್ ಬಂದ್ಬಿಟ್ಟು 2,500 ರೂಪಾಯಿಗೆ ಇದನ್ನ ಲಾಂಚ್ ಮಾಡಿದ್ರು. ಬಟ್ ಇವಾಗ ಇದು ನಿಮಗೆ 3000 ಬಜೆಟ್ನಲ್ಲಿ ಸಿಗ್ತಾ ಇದೆ. ಈ ಸೆಗ್ಮೆಂಟಲ್ಲಿ ನೀವೇನಾದರೂ ಏರ್ಬಡ್ಸ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ 3000 ರುಪೀಸ್ ನಮಗೆ ಸುಮಾರು ಒಂದು ಆಪ್ಷನ್ಸ್ಗಳು ಬರುತ್ತೆ. ಸೊ ಇದೆ ಅಂತಲ್ಲ. ಸೊ ಇನ್ ಕೇಸ್ ಈ ಒಂದು ಲೇಟೆಸ್ಟ್ ಫೀಚರ್ಸ್ ಇರ್ತಕ್ಕಂಥ ಬಡ್ಸ್ ನೋಡ್ತಾ ಇದ್ದೀರಾ ಅಂತಂದರೆ, ಸೊ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಇನ್ನು ಈ ಬಡ್ಸ್ನ ಮೈನ್ ಫೀಚರ್ಸ್ ಬಗ್ಗೆ ಮಾತಾಡಿದರೆ 12.4 mm ಡ್ರೈವರ್ಸ್ನೊಂದಿಗೆ ಬಡ್ಸ್ ಬರ್ತಾ ಇರುವಂಥದ್ದು. ಇನ್ ಕೇಸ್ ನೀವೇನಾದರೂ ಲಾಂಗ್ ಟೈಮ್ ಮ್ಯೂಸಿಕ್ ಕೇಳೋಕ್ಕೆ ಯೂಸ್ ಮಾಡ್ತೀರಾ ಅಂದರೆ, ಆಮೇಲೆ ಮೀಟಿಂಗ್ಸ್ಗಳನ್ನ ಅಟೆಂಡ್ ಮಾಡೋಕ್ಕೆ ಯೂಸ್ ಮಾಡ್ತೀರಾ ಅಂದರೆ ಸಹಿತ ಇದು ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಆಮೇಲೆ ಇದರಲ್ಲಿ ವಿಶೇಷವಾಗಿ ನಮಗೆ ನಾಯ್ಸ್ ಕ್ಯಾನ್ಸಲೇಷನ್ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇನ್ ಕೇಸ್ ನೀವು ಟ್ರಾಫಿಕಲ್ಲಿ ಸಹಿತ ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ಕಾಲ್ ತೊಗೊಂಡ್ರಿ ಅಂತಂದರೆ ಅಪೋಸಿಟ್ ಪರ್ಸನ್ಸ್ಗೆ ತುಂಬ ನೀಟಾಗಿ ವಾಯ್ಸ್ ಕೇಳುತ್ತೆ ಅಂತ ಹೇಳ್ಬೋದು. ಆಮೇಲೆ ಸೌಂಡ್ ಕ್ವಾಲಿಟಿ ಸಹಿತ ಸಖತ್ತಾಗಿದೆ ಅಂತ ಹೇಳ್ಬೋದು, ಆಯಿತಾ. ಒಂದು ಉತ್ತಮವಾದ ಒಂದು ಬ್ಯಾಸ್ ಕ್ವಾಲಿಟಿನ ಎಕ್ಸ್ಪೆಕ್ಟ್ ಮಾಡ್ಬೋದು. ಡೀಸೆಂಟ್ ಸೌಂಡ್ ಒಂದಿಗೆ ಆರಾಮಾಗಿ ನಾವೆಲ್ಲ ಯೂಸ್ ಮಾಡ್ಬೋದು. ತುಂಬ ಪ್ರೊಫೆಷನಲ್ ಆಗಿ ಸೌಂಡ್ ಕೇಳಿಸುತ್ತೆ. ಆಮೇಲೆ ಇದರಲ್ಲಿ ನಮಗೆ ಡ್ಯುವೆಲ್ ಪೇರಿಂಗ್ ಆಪ್ಷನ್ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಎರಡು ಮೊಬೈಲ್ ಫೋನ್ನ ಎಟ್ ಎ ಟೈಮ್ಗೆ ನಾವು ಈ ಡಿವೈಸ್ಗೆ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಆಮೇಲೆ IPX5 water resistant ಇರೋದ್ರಿಂದ ನೀವು ವರ್ಕೌಟ್ಸ್ ಮಾಡುವಾಗ, ರನ್ನಿಂಗ್ ಮಾಡುವಾಗ, ಜಿಮ್ ಮಾಡುವಾಗ ಸ್ವೆಟ್ ಆಗ್ತೀರ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ತುಂಬ ನೀಟಾಗಿ ವರ್ಕ್ ಆಗುತ್ತೆ. ಆಮೇಲೆ ಚಾರ್ಜಿಂಗ್ ಬಗ್ಗೆ ಮಾತಾಡೋದಾದರೆ, ಜಸ್ಟ್ ನೀವು 10 ಮಿನಿಟ್ ಚಾರ್ಜ್ ಮಾಡಿದ್ರಿ ಅಂತಂದರೆ 150 ಮಿನಿಟ್ಸ್ವರೆಗೂ ನೀವು ಆರಾಮಾಗಿ ಇದನ್ನ ಯೂಸ್ ಮಾಡ್ಬೋದು. ಅರ್ಜೆಂಟಾಗಿ ಎಲ್ಲರೂ ಹೋಗ್ತಾ ಇರ್ತಾರೆ, ಜಸ್ಟ್ 10 ಮಿನಿಟ್ಸ್ ಚಾರ್ಜ್ ಹಾಕೊಂಡ್ರೆ ಸಾಕು, 2.5 ಗಂಟೆಗಳ ಕಾಲ ನಿಮಗೆ ಬಡ್ಸ್ ಆರಾಮಾಗಿ ಯೂಸ್ಫುಲ್ ಆಗುತ್ತೆ. ತುಂಬ ಒಂದು ಹೆವಿ ಫೀಚರ್ಸ್ನ ಇದರಲ್ಲಿ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ನಮ್ಗೆ ಈ ಒಂದು ಇಯರ್ಬಡ್ಸಲ್ಲಿ ಏನೇನು ಫೀಚರ್ಸ್ ಬೇಕಲ್ಲ ಎಲ್ಲವನ್ನ ಇದರಲ್ಲಿ ಕವರ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆಮೇಲೆ ಒಂದು ಆ್ಯಪ್ ಬೇಸ್ಡ್ ಇರೋದ್ರಿಂದ, ಸೊ ಒಂದು ನಾಯ್ಸ್ನ ಒಂದು ಆ್ಯಪ್ ನೇರವಾದ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಆ್ಯಂಡ್ರಾಯ್ಡ್ ಮತ್ತು iOS ಎರಡಕ್ಕೂ ಆ್ಯಪ್ನ ಕೊಟ್ಟಿದ್ದಾರೆ. ಸೊ ಆ್ಯಪ್ಗೆ ಕನೆಕ್ಟ್ ಮಾಡಿಕೊಂಡು ವಾಯ್ಸ್ ಕಮಾಂಡ್ ಮೂಲಕ ಸಹಿತ ಈ ಒಂದು ಬಡ್ಸ್ನ ನೀವು ಯೂಸ್ ಮಾಡ್ಕೋಬೋದು. ಸೊ ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ನ ಇದರಲ್ಲಿ ಕವರ್ ಮಾಡಿದ್ದಾರೆ. ಸೊ ಇನ್ ಕೇಸ್ ಈ ಒಂದು ಬಜೆಟಲ್ಲಿ ನೀವೇನಾದರೂ ಇಯರ್ಬಡ್ಸ್ ನೋಡ್ತಾ ಇದ್ದೀರಾ ಅಂತಂದರೆ, ಒಂದು 3000 ರೂಪಾಯಿ ಬಜೆಟಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ಇದು ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಈ ಬಜೆಟಲ್ಲಿ ನಮ್ಗೆ ಹಲವಾರು ಇಯರ್ಬಡ್ಸ್ಗಳು ಬರ್ತಾ ಇದೆ. ಬಟ್ ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ನ ಇದರಲ್ಲಿ ಕವರ್ ಮಾಡಿದ್ದಾರೆ. ನಮ್ಮ ಇಂಡಿಯನ್ ಬ್ರ್ಯಾಂಡ್ ಅಂತ ಹೇಳ್ಬೋದು.
ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಸಹಿತ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಚಾರ್ಜಿಂಗ್ ಆಪ್ಷನ್ ಬಗ್ಗೆ ಮಾತಾಡಿದ್ರೆ 50 ಅವರ್ಸ್ವರೆಗೂ ಪ್ಲೇ ಟೈಮ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ನೀವೇನಾದರೂ ಎಲ್ಲಾದರೂ ಅರ್ಜೆಂಟ್ ಹೋಗ್ತಾ ಇದ್ದೀರಾ ಅಂತಂದರೆ ಜಸ್ಟ್ 10 ಮಿನಿಟ್ಸ್ ಚಾರ್ಜ್ ಮಾಡ್ಕೊಂಡ್ರೆ ಸಾಕು, 150 ಮಿನಿಟ್ಸ್ವರೆಗೂ ಇದು ಆರಾಮಾಗಿ ವರ್ಕ್ ಆಗುತ್ತೆ. ಇನ್ಸ್ಟಾ ಚಾರ್ಜ್ ಆಪ್ಷನ್ಸ್ ಕೊಟ್ಟಿರೋದು ಒಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಇರೋದ್ರಿಂದ ನಮಗೆ ಅಪ್ ಟು 30 dBವರೆಗೂ ನಾಯ್ಸ್ ಕ್ಯಾನ್ಸಲೇಷನ್ ಬರುತ್ತೆ. ಇನ್ ಕೇಸ್ ನಾವು ಟ್ರಾಫಿಕಲ್ಲಿ ಅಥವಾ ಹೊರಗಡೆ ತುಂಬ ಗಲಾಟೆ ಇರೋ ಪ್ಲೇಸಲ್ಲಿ ಸಹಿತ ಕಾಲ್ಸ್ ಅಟೆಂಡ್ ಮಾಡಿದ್ರೆ ಸಹಿತ ಅಪೋಸಿಟ್ ಪರ್ಸನ್ಸ್ಗೆ ಯಾವುದೇ ರೀತಿ ಒಂದು ಡಿಸ್ಟರ್ಬೆನ್ಸ್ ಆಗಲ್ಲ, ತುಂಬ ನೀಟಾಗಿ ವಾಯ್ಸ್ ಕೇಳಿಸುತ್ತೆ ಅಂತ ಹೇಳ್ಬೋದು. ಹಲವಾರು ಫೀಚರ್ಸ್ಗಳನ್ನು ಈ ಒಂದು ಏರ್ಬಡ್ಸ್ನಲ್ಲಿ ಕೊಟ್ಟಿದ್ದಾರೆ. ಸೊ ನಮಗೆ ಒಂದು ಏರ್ಬಡ್ಸ್ಗೆ ಏನೆಲ್ಲ ನಾವು ಫೀಚರ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೇವಲ್ಲ ಎಲ್ಲವನ್ನ ಕೊಟ್ಟಿದ್ದಾರೆ. ಸೊ AI based ಇದು ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿದೆ ಆಯಿತಾ. ಸೊ ಈ ಒಂದು ಬಜೆಟ್ ಸೆಗ್ಮೆಂಟಲ್ಲಿ ನೀವೇನಾದರೂ ಒಂದು ಒಳ್ಳೆಯ ಕ್ವಾಲಿಟಿ ಏರ್ಬಡ್ಸ್ನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಅಥವಾ ಸ್ವತಃ ನೀವೇ ತೊಗೊಳಕ್ಕೆ ಇಷ್ಟಪಡ್ತೀರಾ ಅಂದ್ರೆ ಸಹಿತ, ಗಿಫ್ಟ್ ಕೊಡೋಕ್ಕೆ ಇಷ್ಟಪಡ್ತೀರಾ ಅಂದ್ರೆ ಸಹಿತ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.